ಎಲ್ಲರಿಗೂ ನಮಸ್ತೆ. ತಮ್ಮೆಲ್ಲರಿಗೂ ಬೃಂದಾವನ ಬೆಳಕು ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ಶನಿವಾರವನ್ನು ಶನಿದೇವರನ್ನು ಪೂಜಿಸಲು ಅತ್ಯುತ್ತಮ ದಿನ ಅಂತ ಪರಿಗಣಿಸಲಾಗಿದೆ. ಆದರೆ ಶನಿವಾರ ಶನಿಗೆ ಸಂಬಂಧಿಸಿದ ವಸ್ತುಗಳನ್ನು ಖರೀದಿಸುವುದರಿಂದ ಜೀವನದಲ್ಲಿ ತೊಂದರೆಗಳು ಉಂಟಾಗಬಹುದು ಮತ್ತು ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತೆ. ಆದ್ದರಿಂದ ಶನಿವಾರ ಯಾವ ವಸ್ತುಗಳನ್ನು ಖರೀದಿಸಬಾರದು ಅನ್ನೋದನ್ನು ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ಒಂದು ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಶನಿವಾರದ ದಿನ ಸಾಸಿವೆ ಎಣ್ಣೆಯನ್ನು ತಪ್ಪಾಗಿಯೂ ಕೂಡ ಖರೀದಿಸಬಾರದು. ಶನಿವಾರದಂದು ಸಾಸಿವೆ ಎಣ್ಣೆ ಖರೀದಿಸುವುದು ಕುಟುಂಬದ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತದೆ. ಅಲ್ಲದೆ ಶನಿವಾರ ಪೊರಕೆಯನ್ನು ಕೂಡ ನೀವು ಖರೀದಿಸಬಾರದು. ಶುಕ್ರವಾರ ನೀವು ಪೊರಕೆ ಖರೀದಿಸುವುದು ಅತ್ಯುತ್ತಮ. ಒಂದು ವೇಳೆ ಶನಿವಾರ ಪೊರಕೆ ಖರೀದಿಸಿದ್ದೇ ಆದರೆ ಆರ್ಥಿಕ ಸ್ಥಿತಿ ಹದಗೆಡುತ್ತಾ ಹೋಗುತ್ತೆ. ಅಷ್ಟೇ ಅಲ್ಲದೆ ಶನಿವಾರದ ದಿನ ಉಪ್ಪನ್ನು ಎಂದಿಗೂ ಕೂಡ ಖರೀದಿಸಬಾರ್ದು ಅಥವಾ ಮನೆಗೆ ಕೂಡ ತರಬಾರ್ದು. ಶನಿವಾರದ ದಿನ ಉಪ್ಪು ಖರೀದಿಸೋದ್ರಿಂದ ಅಥವಾ ಮನೆಗೆ ತರೋದ್ರಿಂದ ಸಾಲ ಹೆಚ್ಚುತ್ತಾ ಹೋಗುತ್ತೆ ಮತ್ತು ಶನಿ ದೇವರ ಕೋಪಕ್ಕೆ ಗುರಿಯಾಗಬೇಕಾಗತ್ತೆ. ಹಾಗೆಯೇ ಶನಿವಾರದ ದಿನ ಕಪ್ಪು ಎಳ್ಳು, ಕಪ್ಪು ಉದ್ದಿನ ಬೇಳೆ ಕೂಡ ಖರೀದಿಸಬೇಡಿ, ಮನೆಗೆ ಕೂಡ ತರಬೇಡಿ. ಹಾಗೆ ಮಾಡೋದ್ರಿಂದ ನಿಮ್ಮ ಪ್ರಮುಖ ಕೆಲಸ ವಿಳಂಬ ಆಗ್ತಾ ಹೋಗುತ್ತೆ. ಶನಿವಾರ ಶನಿದೇವರಿಗೆ ಕಪ್ಪು ಎಳ್ಳು ಮತ್ತು ಉದ್ದಿನ ಬೇಳೆ ಅರ್ಪಿಸಲು ನೀವು ಏನಾದರೂ ಬಯಸಿದರೆ ಹಿಂದಿನ ದಿನವೇ ನೀವು ಅದನ್ನು ಖರೀದಿ ಮಾಡಿ ಇಟ್ಕೋಬೇಕು. ಹಾಗೆಯೇ ಶನಿವಾರದ ದಿನ ಕಬ್ಬಿಣ ಕೂಡ ನೀವು ಖರೀದಿಸಬಾರ್ದು. ಶನಿವಾರದ ದಿನ ಕಬ್ಬಿಣದ ವಸ್ತುಗಳನ್ನು ಖರೀದಿಸೋದ್ರಿಂದ ದುರಾದೃಷ್ಟ ಬರುತ್ತೆ. ಅದೃಷ್ಟ ಇದ್ದಿದ್ದು ದುರಾದೃಷ್ಟವಾಗಿ ಬದಲಾಗಿ ನಿಮಗೆ ಕಾಡ್ತಾ ಹೋಗುತ್ತೆ. ಇದರಿಂದ ಶನಿದೇವರು ಕೋಪಗೊಳ್ತಾನೆ. ಹಾಗೆಯೇ ಕತ್ತರಿ ಕೂಡ ಖರೀದಿ ಮಾಡಬಾರ್ದು. ಹೀಗೆ ಮಾಡೋದ್ರಿಂದ ಸಂಬಂಧಗಳಲ್ಲಿ ಸಮಸ್ಯೆಗಳು ಕಾರಣ ಆಗ್ತಾ ಹೋಗುತ್ತೆ, ಒತ್ತಡಗಳು ಹೆಚ್ಚಾಗ್ತಾ ಹೋಗುತ್ತೆ, ತೊಂದರೆಗಳನ್ನು ನೀವು ಎದುರಿಸಬೇಕಾಗತ್ತೆ. ಶನಿವಾರ ಶನಿ ದೇವರ ಪೂಜೆಗೆ ಶುಭ ದಿನವಾದರೂ ಕೂಡ ಕೆಲವು ವಸ್ತುಗಳನ್ನು ನೀವು ಖರೀದಿಸಬಾರ್ದು. ಇದರಿಂದ ಶುಭ ಅನ್ನೋದು ಅಶುಭವಾಗುತ್ತೆ. ಸಾಸಿವೆ ಎಣ್ಣೆ, ಉಪ್ಪು, ಕಪ್ಪು ಎಳ್ಳು, ಕಬ್ಬಿಣದ ವಸ್ತುಗಳು, ಪೊರಕೆ ಇಂಥವುಗಳನ್ನು ಮರೆತು ಕೂಡ ನೀವು ಅಥವಾ ಯಾರೇ ಕೊಟ್ಟರು ಕೂಡ ಅದನ್ನು ಮನೆಗೆ ತರಲೇಬಾರ್ದು. ಈ ಒಂದು ಶನಿವಾರದ ದಿನವೇ ನೀವು ಖರೀದಿಸೋದು ಅಥವಾ ಯಾರ್ದೋ ಕೊಟ್ಟದನ್ನು ಇಸ್ಕೊಂಡು ಮನೆಗೆ ಬಂದಿದ್ದೇ ಆದರೆ ಆರೋಗ್ಯದ ಮೇಲೆ ಮತ್ತು ಆರ್ಥಿಕ ಸಮಸ್ಯೆ ಕೂಡ ಹೆಚ್ಚಾಗಿ ನಿಮ್ಮ ಮನೆಯಲ್ಲಿ ಸಮಸ್ಯೆಗಳು ಉಂಟಾಗ್ತಾ ಹೋಗುತ್ತೆ. ಮನೆಯಲ್ಲಿ ನೆಮ್ಮದಿ ಅನ್ನೋದು ಸಿಗೋದಿಲ್ಲ. ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ನನ್ನ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಸಂಬಂಧಿಕರಿಗೆ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ. ಹಾಗೆ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿಯಾಗ್ತೀನಿ. ಧನ್ಯವಾದಗಳು.